ಸುನಿಲ, ಲೋ ಸುನಿಲ, ಲೋ ಸುನಿಲ, ಎಲೆ ಬಾರ ಇಲ್ಲಿ ಹೊರಿಕೆ, ಏನ್ ಮಾಡ್ತಿದ್ಯಾ ಬಾರ ಇಲ್ಲಿ. ಯಾಕಲ್ಲ ಚಂದು ಹಿಂಗ್ ಕೂಕಣ್ತಿದ್ಯಾ? ಯಾಕಲ್ಲ, ಯಾಕೇನಾಯ್ತು? ಏನಿಲ್ ಕಣಲೋ ಸುನಿಲ, ಅದ್ಯಾಕಲ್ಲ ಬಿರ್ನೆ ಬರ್ಲಿಲ್ಲ? ಎಷ್ಟಲ್ಲಿ ನೀನು ಕೂಕಬೇಕು? ಬಿರ್ನೆ ಬರಕ್ಕಾಗಲ್ಲ ಒಂದ್ಸಲಿ ಕೂಕೊಂಡ್ರೆ? ಕಣಲೋ ಕೇಳಿಸ್ತಿಲ್ಲ ಚಂದು, ನಾನು ಒಳಗಡೆ ರೂಮ್ ಒಳಗಡೆ ಕೂತ್ಕೊಂಡ್ಬಿಟ್ಟು ಹೋಮ್ ವರ್ಕ್ ಬರೀತಿದ್ದೆ ಕಣಲ್ಲ, ಅದು ಕೇಳಿಸಿಲ್ಲ. ಹ್ಮ್ ಹೋಮ್ ವರ್ಕ್ ಎಲ್ಲ ಬರ್ದ್ಬಿಟ್ಟೆ ಅನ್ನು ಹಂಗಾರೆ. ಲೋ ನಾನೇ ಬರ್ದಿಲ್ಲ ಕಣಲ್ಲ. ಹ್ಮ್ ನೀನಂತೂ ಬುದ್ಧಿವಂತ ಬಿಡಪ್ಪ, ಹೆಂಗ ಬರ್ಕೊಂಡ್ಬಿಡ್ತೀಯ. ನಾನ್ ನೋಡು ಸುಮ್ನೆ ಅವ್ರ ಮಂತವ ಇವ್ರ ಮಂತವ ನಿನ್ಗೆಲ್ಲ ಕರ್ಕೊಂಬರಕ್ ಬಂದು ಸುಮ್ನೆ ನಾನ್ ಟೈಮ್ ವೇಸ್ಟ್ ಮಾಡ್ಕೊಳ್ತಿದೀನಿ. ಹ್ಮ್ ನಾನು ಹೋಮ್ ವರ್ಕ್ ಬರಿಲ್ಲ ಅಂದ್ರೆ ನಾನ್ ಮೇಷ್ಟ್ರ ಹತ್ರ ಒದೆ ತಿನ್ಬೇಕು. ಹ್ಮ್ ನಾನ್ ನೋಡಿ ಹೆಂಗ್ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ, ನೀನ್ ಹೆಂಗ ಬುದ್ಧಿವಂತ ತಗೊಂಡ್ ಬಿಡಪ್ಪ ನೀನು. ಅಲೋ ಚಂದು, ಯಾಕಲ್ಲ ಹಿಂಗೆಲ್ಲ ಹೇಳ್ತೀಯ? ನೀನು ಬರ್ಕೊಂಡ್ ಬರ್ಬೇಕಿತ್ತು, ಬ್ಯಾಡ ಅಂದವ್ರು ಯಾರು? ಹ್ಮ್ ನೋಡಿ ಇವನು ಸುಮ್ ಸುಮ್ನೆ ನನ್ ಮೇಲೆ ಕೋಪ ಮಾಡ್ಕೊಳೋದು. ಈ ನನ್ ಮಗ ಹೋಮ್ ವರ್ಕ್ ಬರ್ದಲ್ಲಿ ಇರೋದಕ್ಕೆ ನನ್ ಮೇಲೆ ಕೋಪ ಮಾಡ್ಕೊಳ್ತಾನೆ. ಹೋಗಲೋ ಚಂದ. ಇಲ್ಲ ಕಣಪ್ಪ, ನಿನ್ ಮೇಲೆ ಇನ್ನೇನು ಕೋಪ ಮಾಡ್ಕೊಂಡಿನಿ ಹೇಳು ನಾನು. ಹಾ ಹ್ಮ್ ಸರಿ ಸರಿ ಆಯ್ತು, ಬರ್ತೀಯ ಹೋಗೋಣ? ಇವ್ನು ಯಾರಲ್ಲ ಇವನು? ಲೋ ಚಂದು, ಎಲ್ಲಿ ಹೋಗೋಣ? ಹ್ಮ್ ಬಾರಲ್ಲ ಹೋಗೋಣ ಹೋಗೋಣ ಅಂತ ಹೇಳಿದ್ರೆ ಎಲ್ಲಿ ಹೋಗೋಣ ಹೇಳು? ಹ್ಮ್ ಎಲ್ಲಿ ಹೋಗ್ತಿದೀವಿ ಅಂತ ಹೇಳಿದ್ರೆ ಬರ್ಬೋದಪ್ಪ. ಸುಮ್ ಸುಮ್ನೆ ನೀನು ಬಾರಲ್ಲ ಹೋಗೋಣ ಅಂತ ಹೇಳಿದ್ರೆ ಎಲ್ಲಂತ ಬರೋಣ ಹೇಳು? ಹ್ಮ್ ನಿಧಾನಕ್ಕೆ ಮಾತಾಡು, ನಮ್ಮ ಅಜ್ಜಿ ಬೇರೆ ಒಳಗಡೆ ಕೈತೆ, ಕೇಳಿಸ್ಕೊಂಡ್ರೆ ಮತ್ತೆ ಏನಿಲ್ಲ, ಮತ್ತೆ ಏರಿಕ್ ಬಿಡುತ್ತೆ ಇಬ್ರಾಲ್ಗೂನು, ಎಲ್ಲೂ ಕಳ್ಸಲ್ಲ ಕಣೋ. ನಿಲ್ ಕಣಲೋ, ಏನ್ ಗೊತ್ತಾ, ಅದೇ ಕಣಲ್ಲ ಮೊನ್ನೆ ನಮ್ಮ ಹೊಲ ಇತ್ತು ನೋಡು, ಅಲ್ಲಿ ಹೊಲ್ದತ್ರ ಬೆಲ್ತೆ ಹಣ್ಣಿನ ಮರ ಆಯ್ತಲ್ಲ, ಬಾ ಬೆಲ್ತೆ ಹಣ್ಣು ಕಿತ್ಕೊಂಬರೋಣ. ನೋಡ್ಕೊಂಬಂದಿರಲ್ವೇನಲ್ಲ, ಗಮ್ಮಂತ ವಾಸನೆ ಬರ್ತಿತ್ತು ನೋಡು. ನಾವೇನ್ ಕಿತ್ಕೊಂಬರೋದೇನ್ ಬೇಡ ಕಣಲೋ, ಕೆಳಗಡೆನೆ ಎಲ್ಲ ಹಣ್ಣಾಗಿ ಆಗಿ ಉದುರಿರ್ತವೆ, ಹೋಗಿ ಎತ್ಕೊಂಬರ ಬಾರಲ್ಲ, ಸಕ್ಕತ್ತಾಗಿರುತ್ತೆ ತಿನ್ನಕ್ಕೆ. ಹ್ಮ್ ನಾನು ಬಲು ದಿವಸ ಆಯ್ತು ಕಣೋ ತಿಂದು, ಎಲ್ಲ ಖಾಲಿ ಆಗ್ಬಿಡ್ತವೆ ಇದೇ ಸೀಸನ್ ಅಲ್ಲಿ ಇರೋದು. ಆಮೇಲೆ ಮುಗ್ದೋಗ್ಬಿಟ್ರೆ ನಾವು ಹೋದ್ರೂ ಸಿಗಲ್ಲ ಅಷ್ಟೇ, ಎಲ್ಲಾರು ಆಯ್ಕೊಂಡು ಹೋಗ್ಬಿಡ್ತಾರೆ. ಈ ಟೈಮಲ್ಲಿ ಇನ್ನು ಬೆಳಿಗ್ ಬೆಳಿಗ್ಗೆನೇನಲ್ವಾ, ಯಾರು ಹೋಗಿರಲ್ಲ. ಯಾರು ಹೊಲದ ಕಡೆ ಅಲ್ಲಿ ಇಲ್ಲಿ ಹೋಗೋರು ಎತ್ಕೊಂಡ್ ಬಂದ್ಬಿಡ್ತಾರೆ. ಬಾ ಬಿರ್ನೆ ಹೋಗಿ ಎತ್ಕೊಂಡ್ ಬಂದ್ಬಿಡ ನಾವು. ಕಣಲ್ಲ ಚಂದು, ಹೋಗ್ ಬರಂತಡಿ, ನಾನು ಮರ್ತೋಗ್ಬಿಟ್ಟಿದ್ದೆ ಕಣಲ್ಲ, ಹೆಂಗ ಬಂದ್ ನೆನಪ್ ಮಾಡಿದಕ್ಕೆ ಒಳ್ಳೇದಾಯ್ತು, ಸುಮ್ನಿರು ಹೋಗ್ ಬರೋಣ. ಅಲ್ಲ ಕಣಲೋ ಚಂದು, ಏನ್ ಗೊತ್ತಾ, ನಾವೇನ್ ಮರ ಹತ್ತದೇನು ಬೇಡ, ಆದ್ರೂನು ನಾವು ಅಷ್ಟೂರ ಹೋಗ್ತೀವಂತ ನಮ್ಮ ಅಜ್ಜಿಗೆ ಏನಾರು ಗೊತ್ತಾಗ್ಬಿಟ್ರೆ ಬೈಯತ್ ಕಣಲ್ಲ, ಏನೆಲ್ಲ ಮಾಡೋದು? ಯಾರು ಹೇಳ್ಬಿಟ್ರೆ ಏನ್ ಮಾಡೋದು? ನಮ್ಮ ಅಜ್ಜಿಗೆ ಏನಿಲ್ಲ, ಇಲ್ಲಿಂದಾನೆ ನಿನ್ನ ಕೋಲ್ ತಗೊಂಡು ಹುಡ್ಕೊಂಡ್ ಬರೋದ್ ಕಣೋ, ಅದಕ್ಕೆ ಹೇಳ್ತಿರೋದು. ಹ್ಮ್ ನಾಳೆ ಹೋದ್ರೆ ಆಗೋದ್ ಬಿಡಲ್ಲ ಚಂದು. ಇವ್ನು ಯಾವ ಇವ್ನು ಎದ್ರ ಪಕ್ಕಲ್ಲ ನನ್ ಮಗ. ಲೋ ಬಾ ಸುಮ್ನೆ, ನಿಮ್ಮ ಅಜ್ಜಿ ಏನಕ್ ಬೈಯುತ್ತೆ? ಹ್ಮ್ ಏನು ಬೈಯಲ್ ಕಡೆ ಬಾರಲ್ಲ ಲೋ. ಹ್ಮ್ ನಿನ್ನ ನಿಮ್ಮ ಅಜ್ಜಿ ಗೊತ್ತಾದ್ರೆ ತಾನೆ ಹಿಂಗ್ ಹೋಗ್ಬಿಡ ಬಾ. ಕೇಳಿದ್ರೆ ಇಲ್ಲೇನೇ ದೇವಸ್ಥಾನ ಹತ್ರನೋ ಎಲ್ಲ ಆಟ ಆಡಕ್ ಹೋಗಿದ್ದು ಕಣಜ್ಜಿ ಅಂತ ಹೇಳಿದ್ರೆ ಆಯ್ತಪ್ಪ. ಹ್ಮ್ ಅದಕ್ಕೆ ಇವನು ಎದ್ರಕೊಂಡಿದ್ದಾನೆ. ಬಾ, ನೀನೇನ್ ಮರ ಹತ್ತದ್ ಬೇಡ ಕಣಲೋ ಚಂದು. ನಮ್ಮ ಅಜ್ಜಿಗೆ ಯಾರ ಕಡೆಯಿಂದ ಅಂದ್ರೂ ವಿಷಯ ಗೊತ್ತಾಗ್ಬಿಡತ್ ಕಣಲ್ಲ. ಹೆಂಗಾದ್ರೂ ಯಾಮಾರ್ಸ್ ಹೋಗು, ಹೆಂಗಾದ್ರೂ ನಮ್ಮ ಅಜ್ಜಿಗೆ ವಿಷಯ ಗೊತ್ತಿರುತ್ತಲ್ಲ ಚಂದು, ಏನೆಲ್ಲ ಮಾಡೋದು? ಮೊನ್ನೆ ಇನ್ನು ಹೇಳ್ಕೊಣವು ಅವತ್ತು ಅದೇ ಆ ಕೆರೆ ದಡದಲ್ಲಿ ಏಡಿ ಹಿಡಿಯಕ್ ಹೋಗಿದ್ದು ನೋಡು, ಅದು ವಿಷಯ ನಮ್ಮ ಅಜ್ಜಿ ಗೊತ್ತಾಗ್ಬಿಟ್ಟೈತೆ. ಯಾರ್ಯಾರು ಹೇಳ್ಬಿಟ್ಟಿದ್ದಾರೆ. ಮೇಷ್ಟ್ರದಾವ್ ಬರ್ತೀನಿ ಕಡ್ಲ ನಿನ್ಗೆ, ಐತೆ ನಡಿ ನಿನ್ಗೆ ಅಂತ ಹೇಳ್ತಿತ್ತು. ಹೆಂಗ ಸುಮ್ನೆ ಆಗ್ಬಿಟ್ಟೈತೆ, ಹಂಗ ಮರ್ತ್ಬಿಟ್ಟು. ಅಪ್ಪಿ ತಪ್ಪಿ ಈ ವಿಷಯ ಏನಾದ್ರು ಗೊತ್ತಾಗ್ಬಿಟ್ರೆ ಎರಡೂನು ವಿಷಯ ತಗೊಂಬಂದ್ ಮೇಷ್ಟ್ರ ಮುಂದೆ ಹೇಳಿಸ್ಬಿಟ್ಟು ವಯಸ್ತಾರ್ ಕಣಲೋ. ಅದಕ್ಕೆ ನನಗೆ ಭಯ ಆಗ್ತಿರೋದು ಕಣಲ್ಲ ಚಂದು, ಇನ್ನೇನಿಲ್ಲ. ಹಲೋ ಸುನಿಲ, ನೀನ್ ಹೆದರಿಕೆ ಬೇಡ ಕಣಲ್ಲ, ನಾನು ಇಲ್ವಲ್ಲ, ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಬಾ, ನೋಡ್ಕೊಳ್ತೀನಿ. ನಿನಗೊಂದ್ ಚೂರು ನಿಮ್ಮ ಅಜ್ಜಿಗೆ ಡೌಟೇ ಬರಬಾರ್ದು ನಿನ್ ಮೇಲೆ. ಹಂಗ ಹೋಗಿ ಹಿಂಗ್ ಬಂದ್ಬಿಡ ಬಾರಲ್ಲ, ರಪ್ಪನ್ ಹೋಗಿ ರಪ್ಪನ್ ಬಂದ್ಬಿಡೋಣ. ನಾವೇನ್ ಮರ ಹತ್ತೀವ, ಕೆಳಗಡೆ ಇರೋದು ಆಯ್ಕೊಂಬರ್ಬೋದು ಬಾರಲ್ಲ. ಓ ಚಂದು, ಅಷ್ಟ್ ದೂರ ಹೋಗೋದಕ್ ನನಗೂ ಯಾಕೋ ಭಯ ಆಗ್ತೈತ್ ಕಣಲ್ಲ. ಬೇಡ ಕಣ, ಸುಮ್ನಿರಲ್ಲ. ಲೋ ಸುನಿಲ, ನಿನ್ ಭಯ ಆದ್ರೆ ಒಂದ್ ಕೆಲಸ ಮಾಡೋಣ, ನಮ್ ಪ್ರವೀಣ್ಗೂ ಕರ್ಕೊಂಡ್ ಹೋಗೋಣ ಬಾ ಜೊತೆಲಿ, ಅವನು ಬರ್ತಾನೆ, ಮೂರ್ ಜನನು ಹೋಗೋಣ. ಸರಿ ಸರಿ ಆಯ್ತು ನಡಿಯಪ್ಪ, ಹೋಗೋಣ ಹಂಗಾರೆ. ಸುನಿಲ, ಬೆಲ್ತೆ ಹಣ್ಣು ಜಾಸ್ತಿ ಸಿಕ್ಕಿರೆ ಏನ್ಲ ಮಾಡ್ತೀಯ ನೀನು? ನಾನ್ ಮಾತ್ರ ನಮ್ಮ ಮನೆಗ್ ತಗೊಂಡ್ ಹೋಗ್ತೀನಿ ಕಣಪ್ಪ. ಮನೆಗ್ ತಗೊಂಡ್ ಹೋಗ್ಬಿಟ್ಟು ಒಂದ್ ನಾಲ್ಕೈದು ಸಿಕ್ಕಿರೆ ನಮ್ಮ ಮನೆಗ್ ತಗೊಂಡ್ ಹೋಗ್ಬಿಟ್ಟು ನಮ್ಮ ಅಮ್ಮನ ಕೈಲಿ ಬೆಲ್ಲ ಎಲ್ಲ ಹಾಕ್ಸ್ಬಿಟ್ಟು ಶರ್ಬತ್ ಮಾಡಿಸ್ಕೊಂಡ್ ಕುಡಿತೀನಿ, ಸಖತ್ತಾಗಿರುತ್ತೆ. ಸುನಿಲ, ಇವ್ನು ಯಾವಲ್ಲಿ ಇವನು ಇಂಥ ಕೆಲಸ ಏನಾರು ಮಾಡ್ಬಿಟ್ಟಿಯಲ್ಲೋ ಪ್ರವೀಣ? ಅಪ್ಪಿ ತಪ್ಪಿ ನೀನೇನಾದ್ರು ನಿಮ್ ಮನೇಲಿ ಬೆಲ್ತೆ ಹಣ್ಣು ತಗೊಂಡೋಗ್ಬಿಟ್ಟು ಕೊಟ್ರೆ ಬೆಲ್ತೆ ಹಣ್ಣು ಎಲ್ಲಿಂದ ಸಿಗ್ತಾರ ನಿನ್ಗೆ, ಯಾಕೆ ಹೋಗಿದೆ ಎಷ್ಟು ದೂರ ಅಂತ ಗೊತ್ತಾಗಿ ನಿನ್ ಕಡೆಯಿಂದ ನಿನ್ನಿಂದ ನಾವೆಲ್ಲ ಸಿಗಾಕಬೇಕಾಗುತ್ತೆ ಮತ್ತೆ ಅಷ್ಟೇ ನೋಡು. ಇಂಥ ಕೆಲಸ ಏನಾದ್ರು ಮಾಡ್ಬಿಟ್ಟಿಯಾ ನೀನು? ಸುಮ್ನೆ ಎಷ್ಟ್ ಬೇಕಷ್ಟು ತಿನ್ಕೊಂಡು ಇಲ್ಲ ಬಿಟ್ಟೋಗು. ಓಹೋ, ಈ ನನ್ನ ಮಗನಿಂದ ಒಳ್ಳೆ ರೋದನೆ ಆಗೋಯ್ತು. ನಾನು ಅದಕ್ಕೆ ಇವ್ನು ಸುನಿಲಂಗ್ ಹೇಳ್ದೆ, ಬೇಡ ಕಣಲ್ಲ, ನನ್ನ ಮಗನ್ ಕರ್ಕೊಳದ್ ಬೇಡ, ಅವ್ನ್ ಸಿಗಾಕ್ಸ್ಬಿಡ್ತಾನ ಕಣಲ್ಲ ಅಂತ ಹೇಳಿರೆ ನನ್ನ ಮಾತೆ ಕೇಳಿಲ್ಲ ಇವನು. ಓ ಲೋ, ಹೋಗ್ಲಿ ಬಿಡಲ್ಲ ಚಂದು, ಪಾಪ ಅತ್ಲಾಗಿ ಅವನಿಗೆ ಗೊತ್ತಾಗಲ್ಲ ಏನಿಲ್ಲ, ನೀನ್ ಬೈಬೇಡ ಕಣಲ್ಲ. ಪಾಪ ಅವನು ನಮ್ ಫ್ರೆಂಡ್ ಅಲ್ವೇಲ್ಲ ಚಂದು, ಸುಮ್ನಿರತ್ಲಾಗಿ. ಹ್ಮ್, ಫ್ರೆಂಡ್ ಅಂತೆ ಫ್ರೆಂಡು, ಈ ನನ್ನ ಮಗನಿಂದ ಸಿಗಾಕೊಂಡ್ಬಿಟ್ರೆ ಏನಿಲ್ಲ, ಮತ್ತೆ ಮನೇಲಿ ಹಾಕೊಂಡ್ ರುಬ್ತಾರ ನೋಡು, ಅವಾಗ ಗೊತ್ತಾಗುತ್ತೆ. ಆ ಸುಮ್ನಿರಪ್ಪ ಸ್ವಾಮಿ, ನಿಮ್ಗಳು ಸವಾಸಲ ಕಂಡ್ರಲ್ಲ, ಇನ್ನೊಂದ್ ದಿವಸ ನಿಮ್ಗಳು ಜೊತೆಲೆ ಬರಬಾರ್ದು ಕಂಡ್ರು ನಾನು. ಅಲೋ ಆಯ್ತು ಕಣ್, ನಡಿಲ್ಲ ಚಂದು, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ?
ಯಾಕಲ್ಲ ಪಾಪ, ಎಲ್ಲ ಹೋಗ್ತಿರಂಗಿದ್ದೀರಲ್ರೋ ಎಲ್ಲಾರುನು, ಎಲ್ರ ಹೋಗ್ತಿರೋದು ಅಲ್ಲ ಕಣ್ರಲ್ಲ, ಈ ಕಡೆ ಯಾಕ್ರ ಹೋಗ್ತಿದ್ರು? ನಡ್ರೋ ನಡ್ರೋ ಮನೆಗೆ ನಡ್ರೋ.
ತಾತ, ನಾವೆಲ್ಲೂ ಹೋಗ್ತಿಲ್ ಕಣ್ ತಾತ, ಇಲ್ಲ ಒಂದ್ ಸ್ವಲ್ಪ ಸುನಿಲ ರಸ್ಗಳಿಗೆ ಆ ಹುಲ್ಲಾಕ್ ಬರ್ಬೇಕಿತ್ತಂತೆ, ಅದಕ್ ಹೋಗ್ತಿದೀವಿ ತಡಿ, ಹಿಂಗ್ ಹೋಗಿ ಹಿಂಗ್ ಬರ್ತೀವಿ, ನೀನ್ ಹೋಗು ಮಂತವ, ನಾನ್ ಬರ್ತೀನಿ.
ಯಾಕಲ್ಲ ನಿಮ್ ತಾತ ಎಲ್ಲೋಗೈತಾ? ಹಾ, ನಿಮಗ್ ಕಳ್ಸೈತಲ್ಲ. ಆ ನಿಮ್ ತಾತ ಯಾವತ್ತೂ ನಿಮ್ಗೆಲ್ಲ ಹಿಂಗ್ ತೋಟತಾವೆಲ್ಲೂ ಕಳ್ಸಲ್ವಲ್ಲ, ಏನ್ ಕೆಲಸ ಇದ್ರು ಅವನೇ ಮುಗ್ಸ್ ಹೋಗ್ತಾನೆ, ನಿನ್ಗಂತೂ ಕಳ್ಸಲ್ಲ, ನೀನ್ ಹುಟ್ಟು ತರ್ಲೆ ನನ್ ಮಗ ಅಂತ. ಅಂಥದ್ರಲ್ಲಿ ಏನ್ ಕೆಲಸ ಇರಬೇಕು, ಹಿಂಗ್ ಕಳ್ಸ್ಬಿಟ್ಟೈತಲ್ಲ ಅಪರೂಪಕ್ಕೆ. ಆ ಹೋಗ್ರಪ್ಪ, ಹೋಗಿ ಹುಲ್ಲಾಕ್ ಬರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹಂಗೇನಾರು ಏನಾರು ಇದ್ರೆ ನನ್ಗೆ ನನಗೆ ಹೇಳೋನು. ಹ್ಞೂ ಸರಿ ಸರಿ ಆಯ್ತು, ಆಮೇಲೆ ನಾನು ವಿಚಾರಿಸ್ಕೊಂತೀನಿ, ನೀವು ಹೋಗ್ರಿ. ಅದೇನು ಹಸ್ಗಳಿಗೆ ಮೇವಾಕ್ ಬರ್ತೀವಂತ ಹೋಗ್ತಿದ್ದೀರಾ, ಹೋಗ್ರಿ ಹೋಗ್ರಿ.
ಲೋ ಲೋ ನನ್ನ ಮಗನೇ ಚಂದು, ಲೋ ಹಿಂಗೇನಲ್ಲ ಸಿಗಾಕ್ಸೋದು, ನಿಮ್ ತಾತ ಹೋಗಿ ನಮ್ ತಾತನ್ ಕೇಳ್ದಂಗಿರುತ್ತೇನಲ್ಲೋ. ಏ ಹೋಗಪ್ಪ ಅತ್ಲಾಗಿ.
ಓ ಏನು ಆಗಲ್ ಕಣ್, ಸುಮ್ನಿರಲ್ಲ. ನಮ್ ತಾತ ಏನ್ ಕೇಳಲ್ಲ. ಇನ್ ಅರ್ಧ ದೂರ ಹೋಗಷ್ಟೊತ್ತಿಗೆ ಮರ್ತೋಗ್ಬಿಡುತ್ತೆ, ಸುಮ್ನಿರು. ನಮ್ ತಾತ ಏನ್ ಕೇಳಲ್ಲ, ನೀನ್ ಯಾಕೆ ತಲೆ ಕೆಡ್ಸ್ಕೊಂತೀಯ? ತಾನೇ ನಿಮ್ ತಾತ ಕೇಳಲ್ಲ ತಾನೇ? ಓ, ನಮ್ ತಾತನ ಬಗ್ಗೆ ನನಗ್ ಗೊತ್ತಿಲ್ವೇನ, ಸುಮ್ಮನೆ ಬಾರೋ.
ಪಾಪ ಮೇವಾಗ್ಬಿಟ್ಟು ಜೋಪಾನಾಗಿ ಹಿಂಗ್ ರಪ್ಪನೋಗಿ ರಪ್ಪನ್ ಬಂದ್ಬಿಡ್ಬೇಕು. ಅಲ್ಲೇ ನಿನ್ಕೊಂಡು ಅಲ್ಲಿ ಇಲ್ಲಿ ಮರ ಹತ್ತಕ್ ಹೋಗೋದು, ಅಲ್ಲಿ ಇಲ್ಲಿ ಹೋದ್ರೆ ಮಾತ್ರ ಏನಿಲ್ಲ ನೋಡ್ರಿ, ಇವಾಗ್ಲೇ ಹೇಳ್ತಿದೀನಿ.
ಇಲ್ಲ ಇಲ್ಲ ಕಣ್ ತಾತ, ನಾವೆಲ್ಲೂ ಏನು ಹೋಗಲ್ಲ. ಆ ಸ್ಕೂಲಿಗೆ ಮೇವ್ ಹಾಕ್ಬಿಟ್ಟು ಹಿಂಗ್ ರಪ್ಪನ್ ಹೋಗ್ ರಪ್ಪನ್ ಬರ್ತೀವಿ, ನೀನು ಹೋಗು ಮಂತವ. ಲೋ ಸುನಿಲ, ಇದೇನಲ್ಲ ಈ ಪಾಟಿ ಹಣ್ಣಿದಾವೆ, ಕೆಳಗಡೆ ಒಂದು ಉದ್ರಿಲ್ವಲ್ಲ ನೋಡಲಿ, ಎಲ್ಲಾನು ಮೇಲ್ಗಡೆ ಇದಾವ್ ಕಣಲ್ಲ. ಕಲ್ತಂಡ್ ಹೊಡಿಬೇಕು ಅಷ್ಟೇ ಇವಾಗ. ನಮ್ಗಂತೂ ಹತ್ತಕ್ಕಂತೂ ಆಗಲ್ಲ, ದೊಡ್ಡ ಮರ ಐತೆ, ಏನ್ಲ ಮಾಡೋದು ಇವಾಗ? ಏನಾರ ಒಂದ್ ಮಾಡ್ಬೇಕನಲ್ಲ ಚಂದು. ತಡಿ ತಡಿ, ಒಂಚೂರು ಯೋಚನೆ ಮಾಡ್ತೀನಿ ತಡಿ. ಹಾ, ಇಲ್ಲೇ ಐತೆ ಬೆಲ್ತೆ ಹಣ್ಣು ಬಿದ್ದೈತೆ. ಈ ನನ್ನ ಮಕ್ಳು ಯಾರು ನೋಡೇ ಇಲ್ಲ, ನಾನೇ ಎತ್ಕೊಂಡ್ಬಿಡ್ತೀನಿ ಪಟ್ ಅಂತ. ಹಂಗಪ್ಪ ಈಗ ಬೆಲ್ತೆ ಹಣ್ಣು ಕಿತ್ಕೊಳೋದು, ಥೋ ಒಳ್ಳೆ ತಲೆನೋವಾಗೈತಲ್ಲೋ. ಈ ಪಾಟಿ ದೊಡ್ಡ ಮರ ಐತೆ. ಹಾ, ಗಣಿ ಕಡ್ಡಿ ಏನಾರು ಸಿಕ್ಕಿದೆ ಅಲ್ಲಿ ನನಗಿನ ಕಿತ್ಕೋಬಹುದಿತ್ತು. ಗಣಿ ಕಡ್ಡಿನೂ ಇಲ್ಲ ಏನಿಲ್ಲ. ಕಲ್ತಾಂಡ್ ಹೊಡಿಯೋಣಂದ್ರೆ ಎಷ್ಟಂತ ಹೊಡಿಯೋಣ? ಏನಪ್ಪ ಮಾಡೋದು ಇವಾಗ? ಲೋ ಚಂದು, ನೀನ್ ಮೇಲ್ಗಡೆ ನೋಡ್ತಿರು, ಇಲ್ಲಿ ನೋಡಿಲಿ ಸುನಿಲಂಗ್ ಎರಡು ಬೆಲ್ತೆ ಹಣ್ಣು ಸಿಕ್ಕಾವೆ. ಆ ನಿನ್ನ ನೀನು ಮೇಲ್ಗಡೆ ನೋಡ್ಬೇಡ, ಕೆಳಗಡೆನೆ ಹುಡ್ಕಲೋ, ಕೆಳಗಡೆ ಇದ್ದಾವೆ ಬೇಕಾದಷ್ಟು ಬಿದ್ದಾವೆ. ಏನಲ್ಲ ಸುನಿಲ, ಬೆಲ್ತೆ ಹಣ್ಣು ಕೆಳಗಡೆ ಬಿದ್ದಿದ್ವಾ? ನೋಡಲ್ಲ ಎಷ್ಟೆಷ್ಟಪ್ಪ ಸಿಕ್ಕಾವೆ, ಹಣ್ಣಾಗಿದಾವೇನಲ್ಲ. ಹ್ಮ್ ನೋಡು, ನಾನ್ ಸುಮ್ನೆ ಮೇಲ್ಗಡೆ ನೋಡ್ತಿದೀನಿ, ಕೆಳಗಡೆನೆ ಬಿದ್ದಾವ್ ಕಣಲ್ಲ ಬೇಕಾದಷ್ಟು. ಥೋ ವಾಗತ್ಲಾಗಿ ನಾನ್ ಮೊದ್ಲು ನೋಡಿದ್ರೆ ನನಗೆ ಸಿಕ್ತಿತ್ ಕಣಲ್ಲ. ಬಿಡಲು ಚಂದ, ತಲೆ ಮೇಲೆ ಕೈ ಇಟ್ಕೊಂತೀಯ? ಆ ನನಗ್ ಸಿಕ್ಕಿದ್ರೆ ನಾನು ಒಬ್ನೇ ಏನ್ ತಿನ್ನಲ್ಲ, ನಿನ್ಗೂ ಕೊಡ್ತೀನಿ, ಎಲ್ಲಾರ್ಗೂನು ಒಟ್ಟಿಗೆ ಹಂಚ್ಕೊಂಡ್ ತಿನ್ನನಂತೆ. ನೀನ್ ಯಾಕೆ ತಲೆ ಮೇಲೆ ಕೈ ಇಟ್ಕೊಂತೀಯ? ನಾನೇನ್ ಕೊಡ್ದಂಗೆ ಏನ್ ತಿನ್ನಲ್ಲ. ಅಪ್ಪ ಲೈ ಸುನಿಲ, ಇಲ್ಲಿ ಯಾಕ ಬಂದಿದ್ಯಾ? ಯಾರಿಗ್ ಕೇಳ ಬಂದೆ ನೀನು? ಆ ರಜೆ ಸಿಕ್ಬಿಟ್ರೆ ಆಯ್ತು, ಊರ್ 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 ತಿರ್ಗಾಡ್ತಿರ್ತೀರ ಮೂರ್ ಜನ ಸೇರ್ಕೊಂಡ್ಬಿಟ್ಟು. ಬರೋಲ್ಲ ಇಲ್ಲಿ ಮುಂದೆ, ಇವತ್ತು ಐತೆ ನಿಮ್ ತಡ್ರಿ ನಿಮ್ಗೆ. ಹಲೋ ಪ್ರವೀಣ, ಇದೇನಲ್ಲ ನಮ್ಮ ಅಜ್ಜಿ ಬಂದ್ಬಿಟ್ಟೈತಲ್ಲ ಅಲ್ಲೇ ಹುಡ್ಕೊಂಡು. ನನಗ್ ಗೊತ್ತಿತ್ತು ನಮ್ಮ ಅಜ್ಜಿಗೆ ಹೆಂಗಾದ್ರೂ ನನ್ ವಿಷಯ ಗೊತ್ತಾಗ್ ಬರುತ್ತಂತ. ಹೆಂಗಲ್ಲ ಗೊತ್ತಾಯ್ತು ನಮ್ಮ ಅಜ್ಜಿ ವಿಷಯ? ಹ್ಮ್ ಗೊತ್ತಾಗಿದ್ರೆ ಈ ನನ್ನ ಮಗಳು ಚಂದಾರ ತಾತ ಇತ್ತು ನೋಡು, ಆ ತಾತನೇ ನೋಡ್ಕೊಂಡು ಹೋಗಿದ್ದು. ಆ ತಾತನ್ ಕಡೆಯಿಂದಾನೇ ವಿಷಯ ಗೊತ್ತಾಗಿರೋದು. ಆ ತಾತ ಹೋಗಿ ಹೇಳೈತೆ, ನಮ್ಮ ಅಜ್ಜಿ ಹುಡ್ಕೊಂಡ್ ಬಂದೈತೆ. ಏನೆಲ್ಲ ಮಾಡೋದು ಇವಾಗ? ಲೋ, ನಮ್ಮ ಅಜ್ಜಿ ಏನು ಒಡೆಯಲ್ಲ, ಆದ್ರೂನು ಮೇಷ್ಟ್ರು ತಾವೇನಾದ್ರು ಬಂದ್ ಚಾಡಿ ಹೇಳಿರಿ ಏನೆಲ್ಲ ಮಾಡೋದು? ನಮ್ಮ ಅಜ್ಜಿ ಗ್ಯಾರಂಟಿ ಮೇಷ್ಟ್ರ ಮುಂದೆ ಕಂಪ್ಲೇಂಟ್ ಮಾಡೋದ್ ಕಣಲ್ಲ. ಲೋ ಲೋ ಪ್ರವೀಣ, ನೀನೇ ಏನಾರ ಐಡಿಯಾ ಹುಡುಕಲ್ಲ. ಆ ನನ್ನ ಮಗ ಚಂದು ನೋಡಲಿ, ತಲೆ ಮೇಲೆ ಕೈ ಇಟ್ಕೊಂಡ್ ನಿಂತಿರೋದ್ ನೋಡಲ್ಲ ಅಲ್ಲಿ. ಯಾಕಂದ್ರಲ್ಲ ನಿಮ್ಗೆ ಯಾರಲ್ಲ ಇಲ್ಲಿ ಬರೋದು ಕೇಳಿದ್ದು? ಹಾ, ಸೇದ್ರ ಪಾದ್ರಲ್ಲೆಲ್ಲ ಕೈ ಇಡೋದು, ಹುಳ ಉಪ್ಪೆ ಅವು ಇವು ಇರ್ತವೆ. ಹೆಚ್ಚು ಕಮ್ಮಿ ಏನಾರು ಆದ್ರೆ ಯಾರೋ ಹೊಣೆ ಆಗ್ತಾರೆ. ಹೇಳ್ದಂಗ್ ಕೇಳ್ದಂಗ್ ಬಂದ್ಬಿಡ್ತೀರಲ್ಲ, ಬರ್ರಿ ನಿಮ್ಗೆ. ಇಲ್ಲ ಹೇಳಿದ್ರೆ ನೀವು ಬುದ್ಧಿ ಕಲಿಯಲ್ಲ. ನನಗೂ ಯಾಕೋ ಒಳ್ಳೆ ಮಾತಲ್ಲಿ ಹೇಳಿ ಹೇಳಿ ಸಾಕಾಗೋಯ್ತು. ನೀವ್ ಹಿಂಗಾದ್ರೆ ಬುದ್ಧಿ ಕಲಿಯಲ್ಲ, ಬರ್ರಿ. ನಾಳೆ ಮೇಷ್ಟ್ರ ತಾವ್ ಬರ್ತೀನಿ ನೋಡ್ರಿ ನಿಮ್ಗೆ.
ಹೊರಗುನು ಹೇಳಿ ಏರಿಕ್ಕಿಸಿರೆ ಅವಾಗ ಬುದ್ಧಿ ಕಲಿತೀರ ನಾವು, ಇಲ್ಲ ಅಂದ್ರೆ ಬುದ್ಧಿ ಕಲಿಯಲ್ಲ. ಬರ್ರಿ, ನಿಮ್ಗೆ ಐತೆ ಬರ್ರಿ. ಲೋ ಲೋ ಸುನಿಲ, ಏನಲ್ಲ ನಿಮ್ಮ ಅಜ್ಜಿ ಮೇಷ್ಟ್ರ ತಾವ್ ಬರ್ತೀನಂತ ಹೇಳ್ತೈತೆ. ಲೋ ನಿನ್ ತಮ್ಮಯ್ಯ ಕಣಲೋ, ಏನಾದ್ರೂ ಮ್ಯಾನೇಜ್ ಮಾಡ್ಬಿಟ್ಟು ನಿಮ್ಮ ಅಜ್ಜಿಗೆ ಹೆಂಗಾದ್ರೂ ಸ್ಕೂಲ್ ತಾವ್ ಬರ್ದಂಗ್ ಮಾಡಲು, ಇಲ್ಲ ಅಂದ್ರೆ ಏನಿಲ್ಲ ಕಣಲ, ಮೇಷ್ಟ್ರು ಒಯ್ತಾರ ಕಣಲೋ. ನಿನ್ ದಮ್ಮಯ್ಯ ಅಂತ ಕಣಲ, ಏನಾರ ಹೇಳಲ್ಲ ನಿಮ್ಮ ಅಜ್ಜಿಗೆ. ಅಜಯ್ ಅಜ್ಜಿ ಪ್ಲೀಸ್ ಕಣಜಿ, ದೇವರಾಣೆಗಳು ಇನ್ನೊಂದ್ ದಿವಸ ಯಾವತ್ತೂ ನೀ ಎಲ್ಲೂ ಹೋಗಲ್ಲ ಕಣಜಿ. ಅಜಿ ಅಜಿ ಮೇಷ್ಟ್ರ ತಾವಂತೂ ಬರಕ್ ಹೋಗ್ಬೇಡ ಕಣಜಿ. ಏನ ಬೆಲ್ತೆ ಹಣ್ಣು ತಿನ್ಬೇಕಂತ ಆಸೆ ಆಯ್ತು ಕಣಜಿ, ಎಲ್ಲ ಜಾಸ್ತಿ ಇದ್ವಲ್ಲ ಅಜ್ಜಿ, ನಾವೇನ್ ಮರಗಿರ ಹತ್ತಕ್ ಹೋಗಿಲ್ಲ ಕಣಜಿ. ಹ್ಮ್, ಕೆಳಗಡೆ ಬಿದ್ದಿರೋ ಆಯ್ಕಣ್ತಿದ್ವು ಅಷ್ಟೇನೆ. ಹ್ಮ್ ನಾವೇನ್ ಮರ ಹತ್ತಕ್ಕೇನು ಹೋಗಿಲ್ಲ, ಸುಮ್ನಿರು. ನೀನ್ ಅದ್ ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತೀಯ? ಲೇ, ಬಂದಿರೋದೇ ತಪ್ಪು ನೀನು ಮೊದ್ಲು, ಅಂತದ್ರಲ್ಲಿ ತಿರ್ಗ್ಸ್ ಬೇರೆ ಮಾತಾಡ್ತೀಯ. ಈಗ ಬಂದ್ರೆ ಸರಿ, ಇಲ್ಲ ಅಂದ್ರೆ ನೋಡಿಲ್ಲಿ ಬರ್ತೀನಿ ನಾನೇ ಅಲ್ಲಿ. ಆಯ್ತು ಸುಮ್ನಿರು, ಅದ್ಯಾಕೆ ಹಿಂಗ್ ಕೋಪ ಮಾಡ್ಕೊಳ್ತಿದ್ಯಾ? ಬರ್ತೀನಿ ಕಣ, ಸುಮ್ನಿರು.